Sidlingu ಸಿನಿಮಾನ ಒಂದೇ ವಾಕ್ಯದಲ್ಲಿ ವರ್ಣಿಸೋ ಹಾಗಿದ್ರೆ ಏನು ಹೇಳ್ತೀರಾ?
ಸಿದ್ಲಿಂಗು ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದರೆ ಮರ್ತ್ಬಿಡಿ. ಒಂದೇ ವಾಕ್ಯದಲ್ಲಿ ಸಿದ್ಲಿಂಗು ಬಗ್ಗೆ.
ಯೋಗಿ ಬಗ್ಗೆ ಒಂದೇ ವಾಕ್ಯದಲ್ಲಿ ಏನು ಹೇಳ್ತೀರಾ?
ಅವರು ಅಷ್ಟೇ, ನಾನು ಅಷ್ಟೇ, ಇಬ್ಬರು.
ಹ್ಮ್.
ಹೌದು.
ಯಾಕೆಂದರೆ ಸಿದ್ಲಿಂಗು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಸೊ ಹಾಗಾಗಿ ನನ್ನ ತವಕಗಳಿಗೆ, ನನ್ನ ಒಂದು ಬದುಕಿನ ಎಲ್ಲ ಒಂದಷ್ಟು ತಲ್ಲಣಗಳಿಗೆ ನನಗೆ ಬಿಡುಗಡೆಯಾಗಿ ಕೊಡಿಸಿದಂಥ ಪುರುಷ ಸಿದ್ಲಿಂಗು ಅಂತ.
ತೋತಾಪುರಿ ಮತ್ತು ಪೆಟ್ರೋಮ್ಯಾಕ್ಸ್ ಸಿನಿಮಾ ಬಗ್ಗೆ ಒಂದು ಪದದಲ್ಲಿ ಏನು ಹೇಳ್ತೀರಾ?
ನನ್ನ ದೃಷ್ಟಿಯಲ್ಲಿ ಎರಡೂ ಫಲವತ್ತಾದ ಸಿನಿಮಾಗಳೇ. ಹೂರಣ ಇತ್ತು, ಅದಕ್ಕೆ ಅಲಂಕಾರ ಜಾಸ್ತಿ ಆಗೋಯ್ತು, ಅದು ತಪ್ಪು ನಂದೇ. ಅದು ಆ ಅಲಂಕಾರದಿಂದ ವಿಗ್ರಹ ತಲುಪಕ್ಕಾಗಲಿಲ್ಲ. ಬಟ್ ಅದರಲ್ಲೂ ಎರಡೂ ಚಿತ್ರಗಳಲ್ಲೂ ಒಂದಷ್ಟು ಬದುಕಿಗೆ ಬೇಕಾದಂಥ ಹೂರಣಗಳಿದೆ. ತೋತಾಪುರಿಲಿ ಇನ್ನೂ ತುಂಬ ಚೆನ್ನಾಗಿ ಫಲವತ್ತಾಗಿತ್ತು, ಆದರೆ ಅದನ್ನು ದಾಟ್ಸೋಕ್ಕಾಗಲಿಲ್ಲ. ಅಲಂಕಾರ ಜಾಸ್ತಿಯಾಗಿ ಅದು ನಂದೇ ತಪ್ಪಾಯಿತು.